Hello all, welcome back to the channel Vidya Creates. So ನಿನ್ನೆ ಒಂದು ಸ್ಪೆಷಲ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಸ್ಕೂಲ್ ಒಳಗೆ ಮಕ್ಕಳದ್ದು ಆ ಒಂದು ಎನರ್ಜಿ ಮತ್ತು ಅವರು ಪ್ರೆಸೆಂಟ್ ಮಾಡಿರುವಂಥ ರೀತಿ ಎಲ್ಲ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇದು ನೆಕ್ಸ್ಟ್ ವಿಡಿಯೋ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. After a long long time ಅಂತಲೇ ಹೇಳ್ತೀನಿ. ಲಾಂಗ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು.
ಫೈನಲಿ ಇವತ್ತು ಫಸ್ಟ್ ನಾವು ನಮ್ಮ ಹೊಲಕ್ಕೆ ಬಂದೀವಿ. ನನ್ನ ಮದುವೆ ಆಗಿ ಹತ್ತು ವರ್ಷ ಆಯ್ತು. ಹತ್ತು ವರ್ಷ ಆದಮೇಲೆ ಇವತ್ತು ನಾವು ನಮ್ಮ ಹೊಲಕ್ಕೆ ಬಂದೀವಿ. ಸೊ ಇದು ನಮ್ಮ ಹೊಲ ಅಲ್ಲ, ನೆಕ್ಸ್ಟ್ ಬರೋದು ನಮ್ಮ ಹೊಲ ತೋರಿಸ್ತೀನಿ. ಈಗ ಸದ್ಯಕ್ಕೆ ಏನೂ ಹಾಕಿಲ್ಲ ಅದ್ರೊಳಗೆ. ಸೊ
ಪೋಸ್ಟ್ ಮಾಡೋ ವಿಡಿಯೋಸು ಇದ್ದವು, ಹಾಗಾಗಿ ಇದನ್ನು ಎಡಿಟ್ ಮಾಡೋದು ಪೋಸ್ಟ್ ಮಾಡೋದು ಎಲ್ಲ ಲೇಟ್ ಆಗುತ್ತೆ, ಲೇಟ್ ಆಯಿತು. ಆ್ಯಂಡ್ ಯಾವ ಜಾಗ ಏನು ಅಂತೇಳಿ ಹೇಳ್ತೀನಿ. ನಂಗಂತೂ ಭಾರಿ ಅಂದರೆ ಭಾರಿ ಖುಷಿ ಆಗ್ಬಿಟ್ಟೈತಿ. First time for the first time ಅಂತ ಹೇಳ್ಬೋದು. ನನ್ನ ಮದುವೆ ಆಗಿ ಹತ್ತು ವರ್ಷ ಆಯ್ತು. ಹತ್ತು ವರ್ಷದೊಳಗೆ ಇದು ಫಸ್ಟ್ ಟೈಮ್ ನಾನು ನಮ್ಮ ಮನೆಯವರು ನನಗೊಂದು ಬಿಗ್ ಬಿಗ್ ಸರ್ಪ್ರೈಸ್ ಕೊಟ್ರು ಅಂತಲೇ ಹೇಳ್ತೀನಿ. ಯಾಕಂದ್ರೆ ಎಷ್ಟೊಂದು ಸತಿ ಅಂದ್ಕೊಂಡಿದ್ದೆ ಹೋಗಬೇಕು ಹೋಗಬೇಕು ಅಂತೇಳಿ, ಅದು ಏನೇನೋ ರೀಸನ್ಗೆ ಸಂಬಂಧ ಅದು ಮುಂದಕ್ಕಾಗಕತ್ತಿತ್ತು, ಒಟ್ಟ ಕರ್ಕೊಂಡು ಹೋಗೋದಾಗೋಲಾಗಿತ್ತು ಅವರಿಗೂ. ಲೇಟ್ ಆದ್ರೂ ಲೇಟೆಸ್ಟಾಗಿ ಸಿಕ್ಕೈತಿ ಅಂತಾರಲ್ಲ, ಆ ಥರ ನನಗೆ ಅದೇ ಥರ ನನಗೆ ಸ್ಪೆಷಲ್ ಫೀಲ್ ಕೊಟ್ಟಾರ ಅವರು. So thank you so much ನನ್ನ ಮನೆಯವರಿಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾವ ಜಾಗ ಏನು ಅಂಥೇಳಿ ನಿಮಗೆ ಹೇಳ್ತೀರಂತ. ಸೊ ನನ್ನ ಮದುವೆ ಆಗಿ ಹತ್ತು ವರ್ಷ ಆತು, ಅಂದ್ರೆ ಏಪ್ರಿಲ್ ಟ್ವೆಂಟಿ ಸೆವೆನ್ನಿಗೆ ಹತ್ತು ವರ್ಷ ಆಗುತ್ತೆ. ಎಂಗೇಜ್ಮೆಂಟ್ ಆಗಿ ಹತ್ತು ವರ್ಷ ಆತು, ಜ ಜನವರಿ ಥರ್ಟಿಗೆ ಎಂಗೇಜ್ಮೆಂಟ್ ಆಗಿ ಹತ್ತು ವರ್ಷ ಆತು. ಹತ್ತನೇ ವರ್ಷದ ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೆ ಇವರು ನಂಗೊಂದು ದೊಡ್ಡ ಸರ್ಪ್ರೈಸ್ ಗಿಫ್ಟ್ ಅಂತಲೇ ಹೇಳ್ತೀನಿ, ನಾನು ಇದನ್ನು ಕನ್ಸಿಡರ್ ಮಾಡ್ತೀನಿ. ಸೊ ಏನಪ್ಪ ಅಂದ್ರೆ ನಾವು ನಮ್ಮ ನಮ್ಮ ಹೊಲಕ್ಕೆ ಕರ್ಕೊಂಡು ಹೋಗಿದ್ರು. ಈ ಎಷ್ಟು ದಿನದ ಕನಸಿತ್ತು ನನಗೆ ನಮ್ಮ ಹೊಲ ನೋಡಬೇಕು ನೋಡಬೇಕು ಅಂಥೇಳಿ.
ನಾ ಹೊಲಕ್ಕೆ ಬಂದೀನಿ. ಯಾವುದು ನಿಂದಾ?
ನಮ್ಮ ಹೊಲ ಅಂದ್ರೆ ನಮ್ಮ
ಗುಡ್, ಓಕೆ ಓಕೆ. ನೋಡು,
ಇಲ್ಲಿ ನೋಡ್ರಿ ನನ್ನ ಮಗ, ನನ್ನ ಹೊಲ ಇದು ನಂದಿದು ಅಂತೇಳಿ. ಅವ್ರು ಇವರು ಫಸ್ಟ್ ಟೈಮ್ ನೋಡಾಕತ್ತಿದ್ದ ಇಬ್ಬರು. ಹಾಗಾಗಿ ಏನೋ ಸರ್ಪ್ರೈಸ್ ಆಗಿ ಕರ್ಕೊಂಡು ಹೊಂಟಿದ್ರು. ಈಗ ಸ್ವಲ್ಪ ಹೊಲದೊಳಗೆ ಕೆಲಸ ನಡ್ಸಾಕತ್ತಾರ. ಅಂದ್ರೆ ಹೊಲಕ್ಕೆ ಕರೆಂಟ್ ಇರಲಿಲ್ಲ, ಮತ್ತು ಹೊಲ ಒಂದಿಷ್ಟು ಲೆವೆಲ್ ಮಾಡಿಸ್ಬೇಕಾಗಿತ್ತು. ಸೊ ಈ ಥರ ತೆಗ್ಗು ಅದೆಲ್ಲ ಭಾಳ ಐತಿ ನಮ್ಮ ಹೊಲದೊಳಗೆ. ಹಾಗಾಗಿ ಅದನ್ನು ತೆಗ್ಗು ಅದೆಲ್ಲ ಮುಚ್ಚಿ ಲೆವೆಲ್ ಮಾಡಿಕೊಂಡು ಕರೆಂಟ್ ತಗೊಳ ತೊಗೊಂಡಾರ. ಆ್ಯಂಡ್ ಬೋರ್ ಹಾಕಿಸ್ಬೇಕು, ಬೋರ್ ಹಾಕಿಸಿ ಏನೋ ಒಂದು ಮಾಡ್ಬೇಕು.
ಊರು ಸಮೀಪ ಕಾಣಿಸತ್ ನೋಡು. ಊರು ಕಾಣ್ಸತ್ತ ನಾವು ಹೊಲ್ದಾಗ ನಿಂತ್ ನೋಡಿದ್ರ.
ಅಂದ್ರೆ ಊರಿನ ಊರ ಸಮೀಪ ಈಗ ಏನು ನೋಡಾಕತ್ತಿರಲ್ಲ, ಇದು ನಮ್ಮೂರು. ಊರ ಸಮೀಪನ ಹೊಲ ಇರೋದಕ್ಕೆ ಈ ಸತಿ ಅವರು ಏನೋ ತಲ್ಯಾಗ ತಗೊಂಡು ಹೊಲನ ರಿನ್ ಚೆಂದಾಗಿ ಎಲ್ಲ ಮಾಡಿಕೊಂಡು ತೋಟ ಅದೆಲ್ಲ ಮಾಡ್ಕೋಬೇಕಂತ ಹೇಳಿ ಆಸೆ ಪಟ್ಟು ಮಾಡಾಕತ್ತಾರ.
ಹಾ, ಮತ್ತ ಅದನ್ನೇ ನೋಡಾತಿ ನಾನು.
ಸೊ ಇನ್ನೇನು ನೆಕ್ಸ್ಟ್ ನನ್ನ ವಿಡಿಯೋ ಒಳಗೆ ನಮ್ಮ ಹೊಲ ಎಲ್ಲ ರೆಡಿ ಆದಮೇಲೆ ಬೋರ್ ಅದೆಲ್ಲ ಹಾಕಿ ಕರೆಂಟ್ ಎಲ್ಲ ಬಂದಮೇಲೆ ನಾವು ಇದನ್ನು ಚೆಂದಾಗಿ ತೋಟದ ಗತೆ ಮಾಡ್ಕೋಬೇಕಂತ ಹೇಳಿ ಮಾಡೀವಿ. ಸೊ ಇನ್ನೇನು ಎಲ್ಲ ರೆಡಿ ಆದಮೇಲೆ ವೀಕ್ಲಿ ಒನ್ಸ್ ಅಂತ ಹೋಗೋದೆ. ಅಲ್ಲೇ ಒಂದು ಶೆಡ್ ಹಾಕ್ತೀವಿ, ಅಂದ್ರೆ ಒಂದು ಸಣ್ಣದ ಹೌಸ್, ಫಾರ್ಮ್ ಹೌಸ್ ಕತೆ ಮಾಡಿಕೊಂಡು ಅಲ್ಲೇ ವೀಕ್ಲಿ ಒಂದು ಸತಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಬ್ಯಾಕ್ ಟು ಊರಂತ ಈ ಥರ ನಾವು ಪ್ಲ್ಯಾನ್ ಮಾಡತ್ತೀವಿ. ಸೊ ಭಾಳ ದಿನದ ಆಸೆ ಇತ್ತು ನನಗೆ, ಈ ಥರ ಹೊಲದೊಳಗೆ ಹೋಗಬೇಕು, ಸ್ಟೇ ಮಾಡಬೇಕು, ಹೊಲದೊಳಗೆ ಏನು ಕೆಲಸ ಐತೆ ಅದೆಲ್ಲ ನೋಡ್ಕೋಬೇಕು ಅನ್ನೋದೊಂದು ಆಸೆ ಭಾಳ ಇತ್ತು ನನಗೆ. ಫೈನಲಿ ಫೈನಲಿ ಆ್ಯಂಡ್ ಫೈನಲಿ ಈ ಆಸೆ ನನ್ನ ಇನ್ನು ನೆರವೇರ್ತೈತಿ. ಇನ್ನು ಸ್ವಲ್ಪ ದಿನದೊಳಗೆ ಎಲ್ಲ ಹೊಲ ರೆಡಿ ಆಗ್ತೈತಿ. ಹೊಲ ಎಲ್ಲ ರೆಡಿ ಆದಮೇಲೆ ನಿಮ್ಗೆ ತೋರಿಸ್ತೀನಂತ. ಆ್ಯಂಡ್ ಈಗ ಬರ್ರಿ, ನಮ್ಮ ಹೊಲ ಹೆಂಗೈತಿ ಅಂತ ಹೇಳಿ ನೋಡ್ಕೊಂಡು ಬರೋಣ. ಏನಿಲ್ಲ, ಈಗ ಸದ್ಯಕ್ಕೆ ಏನೂ ಮಾಡಿಲ್ಲ ಹೊಲಕ್ಕೆ ಅಂತ ಹೇಳಿ ಈ ಥರ ಐತಿ.
ಸನ್ಸೆಟ್ ಆಗೋ ಟೈಮ್ ಆಗೈತಿ, ನೋಡ್ಬೋದು. ಸೊ ಇವು ಹೂ ಬಂತಾರ, ಇವು ಒಂದ್ಸಲ ಡ್ರೆಸ್ಸಿಗೆ ಅದೆಲ್ಲ ಚುಚ್ಕೊಂಡು ಅಂದ್ರೆ ಚೋಚ್ ಬೆ ನೋವಾಗ್ತಾವೆ. ಅವ್ರೇನು ಹೊಂಟಾರಲ್ಲ ಅಲ್ಲಿಂದ ಹಿಡ್ಕೊಂಡು. ಸೊ ಇದು ಟೋಟಲ್ ಆಗಿ ಇಷ್ಟ ಅಲ್ಲಿ ಮಟ ನಮ್ಮದು ಹೊಲ ಐತಿ. ಏನೋ ಒಂಥರ ಖುಷಿ ಮನ್ಸೊಳಗೆ, ಯಾಕಂದರೆ ಫಸ್ಟ್ ಟೈಮ್ ಅಲ್ಲ ನಾನು ಸ್ವಂತ ಹೊಲದೊಳಗೆ ಇರಾಕತ್ತಿದ್ದೆ. ಸೊ ನನ್ಕಿನ್ನ ಮೊದಲು ನನ್ನ ಮಕ್ಕಳೇ ನೋಡಿದ್ರು ನನ್ನ ಹೊಲನ, ನಮ್ಮ ಹೊಲನ. ಆಯಿತು, ಮಕ್ಕಳದೆಲ್ಲ ಎಜುಕೇಷನ್, ಅದ್ರ ಜೊತೆಗೆ ಹೊಲ, ಒಂದು ಸ್ವಲ್ಪ ಹೊಲದೊಳಗೆಲ್ಲ ಚೆಂದಾಗಿ ಬೆಳಿಬೇಕು ಅನ್ನೋ ಆಸೆ ಭಾಳ ಐತಿ. ಹಾಗಾಗಿ ಸ್ವಲ್ಪ ಈ ಸಲ ಇಂಟ್ರೆಸ್ಟ್ ತಗೊಂಡು ಮಾಡಾಕತ್ತೀವಿ. ಇಷ್ಟು ದಿನ ಹೊರಗಡೆ ಮಾಡಾಕ ಕೊಟ್ಟಿದ್ವಿ.
ಭಾವನೆ ಚಲೋ ಇದ್ರೆ ಭಾಗ್ಯಕ್ಕೇನು ಕಡಿಮೆ ಅಂತ ಹೇಳಿ ಲೇಟ್ ಆದರೂ ಲೇಟೆಸ್ಟಾಗಿ ನಾವು ನಮ್ಮತನನ ನಮ್ಮದು ಅನ್ನೋದನ್ನು ಈಗ ನಾವು ಕಾಣ್ಕೊಳಕತ್ತೀವಿ. ಸೊ ಏನೇನೋ ಅದು ಅವೆಲ್ಲ ಹೇಳಕ್ಕೂ ಆಗಂಗಿಲ್ಲ. ಸೊ ಆ ಥರ ಎಲ್ಲರ ಫ್ಯಾಮ್ಲಿ ಒಳಗೂ ಏನೋ ಒಂದು ಇರೋ ಇರತೈತಿ. ಸೊ ನಮ್ಮದು ಆ ಥರ. ಹಾಗಾಗಿ ಎಲ್ಲ ಇದು ಏನೂ ಇರ್ ಇರದೇ ಇರೋರ ಥರ ನಾವು ಇಷ್ಟು ದಿನ ಇದ್ವಿ. ಸೊ ಇನ್ನು ಆಲ್ಮೋಸ್ಟ್ ಒಂದು ಎಷ್ಟೋ ಪ್ರಾಬ್ಲಮ್ಸ್ ನಮ್ಮವು ಫೇಡ್ ಔಟ್ ಆಗ್ಯಾವು. ಸೊ ಸಾಲ್ವ್ ಸಾಲ್ವ್ ಆಗ್ಯಾವು. ಸೊ ಇನ್ನೇನು ಹೊಲ ಇದೊಂದು ಮಾಡ್ಕೋಬೇಕನ್ನೋ ಆಸೆ ಇಷ್ಟು ದಿನವೂ ಅವ್ರ ಆಸೆ ಇತ್ತು, ಬಟ್ ಅದನ್ನು ಹೇಳ್ಕೊಂಡಿರಲಿಲ್ಲ. ಆ್ಯಂಡ್ ಫೈನಲಿ ಈಗ ಸ್ವಲ್ಪ ದೇವರು ಕಣ್ ತೆಗೆದು ನಮ್ಮದು ಒಂದು ರೀ ಎಲ್ಲ ರೀತಿಲಿ ಚಲೋ ಆದಾಗ ಈಗ ಅವರು ಈ ಹೊಲಕ್ಕೆ ಕೈ ಹಚ್ಚಿ ಇದನ್ನು ಮಾಡ್ಕೊಳತ್ತಾರ. ಇಷ್ಟು ದಿನ ಮಾಡ್ಲಾರ್ದಕ್ಕೆ ನಮ್ಮ ಹೊಲ ಈ ಥರ ಆಗಿದ್ದು. ಇಷ್ಟು ದಿನ ಅಂದ್ರೆ ನಮ್ಗೆ ಒಂದು ಸ್ವಲ್ಪ ಫೈನಾನ್ಷಿಯಲಿ ಎಲ್ಲ ಥರ ಪ್ರಾಬ್ಲಮ್ಸ್ ಭಾಳ ಇರ್ ಇತ್ತು. ಆ್ಯಂಡ್ ದೇವ್ರ ದಯದಿಂತ್ರ ಈಗ ಒಂದು ಎರಡು ಮೂರು ವರ್ಷ ಆತು ಆ ಥರ ಯಾವುದೇ ಪ್ರಾಬ್ಲಮ್ಸು ಇಲ್ಲ. ಸೊ ಎಲ್ಲ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿಕೊಂಡು ಸೇವಿಂಗ್ಸ್ ಮಾಡ್ಕೊಂಡ ನಂತರ ಈಗ ಈ ಹೊಲಕ್ಕೆ ಒಂದಿಷ್ಟು ಏನಾದರೂ ಒಂದು ಮಾಡಿ ಮಾಡಿ ಮತ್ತು ಆ್ಯಂಡ್ ಇದೂ ಒಂದು ಸೋರ್ಸ್ ಆಫ್ ಇನ್ಕಮ್ ಅಲ್ಲ. ಸೊ ಸಿಟಿ ಒಳಗಿರೋರಿಗೆ ಹೊಲ ಅನ್ನೋದು ಒಂದು ಸೋರ್ಸ್ ಆಫ್ ಇನ್ಕಮ್ ಅಂತಲೇ ಹೇಳ್ಬೋದು.
ಬಾ
ಯಾಕಂದ್ರೆ ಜೋಳ, ಗೋಧಿ ಈ ಥರ ಏನೇ ಇದ್ರೂ ಈಗೆಲ್ಲ ಕೊಂಡು ತೊಗೊಳೋದಾಗ್ತೈತೆ.
ಸಕಾಶ್ ಬಾ.
ಅದೇ ನಮ್ಮದೇ ಹೊಲದೊಳಗೆ ನಾವೇ ಬೆಳೆದು ಅದು ತಿನ್ನೋ ಖುಷಿನೇ ಬೇರೆ. ಆ್ಯಂಡ್ ಆದರೂ ಎಷ್ಟೊಂದು ಸೇವಿಂಗ್ಸಿಗೂ ಅದು ಹೆಲ್ಪ್ ಮಾಡುತ್ತೆ ನಮ್ಗೆ ಸೇವಿಂಗ್ಸ್ ಮಾಡೋಕೆ. ಕತ್ಲು ಕಳೆದ ನಂತರ ಬೆಳಕು ಬರಲೇಬೇಕು ಅನ್ನೋದೊಂದು ಪ್ರಕೃತಿಯ ನಿಯಮ. ಇಂಥ ಬದಲಾವಣೆ ಒಳಗೆ ನಮ್ಮ ಜೀವನದೊಳಗೆ ಆದಂಥ ಕೆಲವೊಂದು ಆಶಾದಾಯಕವಾದಂಥ ಒಂದು ಬದಲಾವಣೆಗಳನ್ನು ನಾನಿವತ್ತು ಹೇಳ್ಬೇಕಂತೇಳಿ ಅಂದ್ಕೊಂಡೆ. ಸೊ ಅಂಥ ಆಶಾದಾಯಕ ಬದಲಾವಣೆದೊಳಗೆ ನಮಗಾಗಿರುವಂಥ ಮೇನ್ ಆಗಿರುವಂಥ ಒಂದು ಬದಲಾವಣೆ ಯಾವುದಂದ್ರೆ ಈ ಹೊಲ. ಈ ಹೊಲ ಇಷ್ಟು ದಿನವೂ ಇದ್ದು ಇರ್ಲಾರ್ದಂಗೆ ನಮಗಾಗಿತ್ತು. ಸೊ ಫೈನಲಿ ಈಗ ಅದು ನಮಗೆ ಬಂದೈತಿ. ಸೊ ಈಗ ನಾವು ಅದನ್ನು ನಾವು ಮಾಡ್ಕೊಂಡು ತಿನ್ನಬೇಕು. ಸೊ ಅದು ಅದು ಒಂಥರ ಅದು ಹೇಳಲಾರ್ದಂಥದ್ದು. ಈಗ ಇದ್ದವ್ರಿಗೆ ಗೊತ್ತಿರಂಗಿಲ್ಲ, ಇರದೇ ಇದ್ದವ್ರಿಗೆ ಅದ್ರ ಬೆಲೆ ಏನು ಅನ್ನೋದು ಗೊತ್ತಿರುತ್ತೆ. ಸೊ ಇರ್ ಇದ್ದಾಗ ನಾವು ಅದನ್ನು ನಮ್ದು ಇದ್ರೂ ಸಹಿತ ನಮ್ದಲ್ಲ ಅನ್ನೋರ್ಗತೆ ನಾವು ಬದುಕಾಕತ್ತಿದ್ವಿ. ಸೊ ನಮ್ಗೆ ಆಗಂಗಿಲ್ಲ ಅಂಥೇಳಿ ನಮಗಲ್ಲ ನಮ್ದಲ್ಲ ಅನ್ನೋ ರೀತಿಲಿ ಅದನ್ನು ನಮ್ಗೆ ಪೋಟ್ರೆ ಮಾ ಪೋಟ್ರೆ ಮಾಡಿ ತೋರಿಸ್ತಿದ್ರು. ಸೊ ಫೈನಲಿ ಈಗ ಅದು ನಮಗೆ ಬಂದಾಗ ನಂಗೆ ಜೀರ್ಣಿಸ್ಕೊಳಕ್ಕೆ ಆಗಲಿಲ್ಲ. ಹೋ, ಫೈನಲಿ ನಮಗೆ ಬಂತಾ ಇದು, ನಮ್ದಾ ಇದು ಅನ್ನೋ ಅನ್ನೋ ರೀತಿ ನನಗೆ ಆಯಿತು. ಸೊ ಇದೆಲ್ಲ ನಿಮಗೆ ಹೇಳಿದ್ರೆ ಏನೋ ಅನ್ನಿಸ್ಬೋದು, ಬಟ್ ಅದು ಆ ಫೀಲ್ ಏನಿರುತ್ತಲ್ಲ ಅದು ಅನುಭವಿಸ್ದವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಏನದು ಅಂಥೇಳಿ. ಆ್ಯಂಡ್ ಈಗ ಅದು ಬಂದಾಗ ಕಾಣ್ಲಾರ್ದವ್ರ ಗತೆ ಅಂತಾರಲ್ಲ, ಆ ಥರ ಹಪ ಹಪ ಮಾಡ್ತಾರಲ್ಲ, ಆ ಥರ <laughs> ನಾನು ಮಾಡಿದ್ದುಂಟು ಆ ದಿನ. ಸೊ ಆಮೇಲೆ ಅವತ್ತೇನು ಹೊಲ ನೋಡಿ ಬಂದಿಂದ ಇಡೀ ರಾತ್ರಿ ಎಲ್ಲ ಅದೇ ಗುಂಗ್ನೊಳಗೆ ಇದ್ದೆ. ಫೈನಲಿ ನಾವು ನಮ್ಮ ಹೊಲಕ್ಕೆ ಹೋಗಿದ್ದ ನಾನು ಅಂತೇಳಿ ಅನ್ನೋರ್ಗತೆ ಆಶ್ಚರ್ಯ ನನಗೆ ಆಯಿತು. ಇನ್ನೇನು ಹೇಳಬೇಕು, ಹಳಿ ನೋವುಗಳನ್ನು ಮರೆತು ಹೊಸ ಭರವಸೆಯೊಂದಿಗೆ ಅವತ್ತಿನ ದಿನ ನಾನು ಕಳೆದೆ. ಕಷ್ಟದ ದಿನದೊಳಗೆ ನಾವು ಏನೇನು ಕಳ್ಕೊಂಡ್ವಿ ಅಂಥೇಳಿ ಈಗ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ. ಆ ಥರ ನನಗೆ ಅಷ್ಟೊಂದು ಖುಷಿ ಆಗಿಬಿಟ್ಟೈತಿ. ಜಸ್ಟ್ ಇದು ಒಂದೇ ವಿಷಯದೊಳಗಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ ರೀತಿಲೇ ನಾವು ಸುಧಾರಿಸಿದ್ವಿ, ಎಲ್ಲ ರೀತಿಲೇ ನಮ್ಮದು ಪ್ರಾಬ್ಲಮ್ಸು ಸಾಲ್ವ್ ಆಕ್ಕೊಂತನೇ ಬರಾಕತ್ತವ. ಫೈನಲಿ ಒಂದು ಗಾಡಿ, ಎರಡು ಗಾಡಿ, ಈಗ ಫೈನಲಿ ನಾಲ್ಕು ಗಾಡಿ ನಾವು ಓನರ್ ಆದ್ವಿ. ಅಂದ್ಕೊಂಡೇ ಇರಲಿಲ್ಲ ಅಷ್ಟೆಲ್ಲ ನಾವು ಮಾಡ್ಕೊತೀವಿ ಅಂಥೇಳಿ. ಆ್ಯಂಡ್ ಈ ಹೊಲ ಅನ್ನೋದು ಒಂದು ಕನಸಾಗಿತ್ತು, ಆ ಕನಸು ಇವತ್ತಿಗೆ ಈಡೇರ್ತು. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ.